ಸ್ನೇಹಿತರೆ, ಕರ್ನಾಟಕ ಶಿಕ್ಷಕರ ಅರ್ಹತೆ ಪರೀಕ್ಷೆ ಅಂದರೆ ಕರ್ನಾಟಕ TET ಅಂತೇಳಿ, Teacher Eligibility Test ಅಂತೇಳಿ 2025 ಇದರ ಅಧಿಸೂಚನೆ ಹೊರಡಿಸಿದೆ. ಈಗ ನೀವು ಇದು 19 ಪೇಜ್ ಇದೆ. ಇದರಲ್ಲಿ ಇರ್ತಕ್ಕಂಥ 19 ಪೇಜಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಮಾತ್ರ ನಾನು ಇದರಲ್ಲಿ ಕೊಡ್ತಾ ಇದ್ದೀನಿ. ನೀವು 19 ಪೇಜ್ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದರ ಕಂಪ್ಲೀಟ್ ಆದಂಥ ಸಾರಾಂಶವನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಇದರ ಪ್ರಮುಖ ದಿನಾಂಕಗಳು ನೋಡೋದಾದರೆ, ಅರ್ಜಿ ಸಲ್ಲಿಕೆ 23ರಿಂದ ಶುರುವಾಗಿದೆ. ಇದು 9ನೇ ತಾರೀಕುವರೆಗೂ, ನವೆಂಬರ್ 9ನೇ ತಾರೀಕುವರೆಗೂ ಇರುತ್ತೆ. ಇನ್ನು ಪರೀಕ್ಷಾ ದಿನಾಂಕ ಅಂತಂದರೆ ಇದರಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಎರಡು ಬರ್ತವೆ. ಪೇಪರ್ 1ರ ದಿನಾಂಕ 7ನೇ ತಾರೀಕು, ಡಿಸೆಂಬರ್ 7ನೇ ತಾರೀಕು, ಅದು ಬೆಳಗ್ಗೆ 9:30ರಿಂದ 12 ಗಂಟೆವರೆಗಿರುತ್ತೆ. ನಂತರ ಪೇಪರ್ 2 7ನೇ ತಾರೀಕು ಅದೇ ದಿನ ಮಧ್ಯಾಹ್ನ 2ರಿಂದ 4:30ವರೆಗೂ ಇರುತ್ತೆ. ಇನ್ನು ಏನು ಸೂಚನೆ ಅಭ್ಯರ್ಥಿಗಳಿಗೆ ಅಂತಂದರೆ, ಈ ಅಪ್ಲಿಕೇಶನನ್ನು ಹಾಕ್ತಕ್ಕಂಥ ಅಭ್ಯರ್ಥಿಗಳು 23/10/2025ರಿಂದ 9/11/2025ರೊಳಗೆ ಈ schooleducation.karnataka.government.in ಇದರಲ್ಲಿ ಲಾಗಿನ್ ಆಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಇನ್ನು ಪರೀಕ್ಷಾ ಶುಲ್ಕದ ವಿವರ ನೋಡೋದಾದರೆ, ಇಲ್ಲಿ OBC ಸಾಮಾನ್ಯ ವರ್ಗ 2A, 2B, 3A, 3B ಇವರು 700 ರೂಪಾಯಿ ಕೊಡಬೇಕಾಗತ್ತೆ. ಯಾವುದು? ಪತ್ರಿಕೆ 1 ಮತ್ತು ಪತ್ರಿಕೆ 2, ಅಂದರೆ ಪೇಪರ್ 1 ಅಥವಾ ಪೇಪರ್ 2 ಯಾವುದಾದ್ರೂ ಎರಡರಲ್ಲಿ ಒಂದು ಮಾತ್ರ ಕಟ್ತೀನಿ ಅಂದರೆ 700 ರೂಪಾಯಿ ಕೊಡಬೇಕು. ನಾನು ಎರಡೂ ಪೇಪರನ್ನು ತೆಗೆದುಕೊಳ್ತೀನಿ ಎಕ್ಸಾಮ್ ಅನ್ನೋರು 1000 ರೂಪಾಯಿ ಕೊಡಬೇಕಾಗುತ್ತೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಂದರೆ SC, ST ಮತ್ತು ಕೆಟಗರಿ 1 ಈ ಒಂದು ಅಭ್ಯರ್ಥಿಗಳು ಪೇಪರ್ 1 ಅಥವಾ ಪೇಪರ್ 2 ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ತೀನಿ ಅಂದರೆ 350 ಕಟ್ಟಬೇಕು. ಇನ್ನು ಎರಡೂ ಪೇಪರ್ ನಾನು ತೆಗೆದುಕೊಳ್ತೀನಿ ಅನ್ನೋರು 500 ರೂಪಾಯಿ ಕಟ್ಟಬೇಕಾಗಿದೆ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ ಕರ್ನಾಟಕ TET 2025ರ ಪರೀಕ್ಷಾ ವೇಳಾಪಟ್ಟಿ ನೋಡೋದಾದರೆ, ಇದು ಪತ್ರಿಕೆ 1 ಏನಿದೆ ಇದು ಎರಡೂ ಸಹ ಭಾನುವಾರ ನಡೀತವೆ. 7ನೇ ತಾರೀಕು ಡಿಸೆಂಬರು, ಇದು ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ನಡೆಯುತ್ತೆ. ಇದರ ಅವಧಿ 2 ಗಂಟೆ 30 ನಿಮಿಷ, ಅಂದರೆ 2.5 ಗಂಟೆ. ಅದೇ ರೀತಿ ಮಧ್ಯಾಹ್ನ ಪೇಪರ್ 2 ನಡೆಯುತ್ತೆ, ಇದು 2 ಗಂಟೆಯಿಂದ 4:30ವರೆಗೂ ನಡೆಯುತ್ತೆ. ಇನ್ನು ಪೇಪರ್ 1 ಯಾರು ಬರಿಬೇಕು ಅಂತಂದರೆ, ಇವರು 1ರಿಂದ 5ನೇ ತರಗತಿ ಪಾಠ ಮಾಡ್ತಕ್ಕಂಥ ಏನು ಟೀಚರ್ಸ್ ಏನು ಆಗರಿದ್ದೀರಿ ಅವರು ಬರಿಬೇಕು. ಅವ್ರಿಗೆ ಏನಪ್ಪ ಕನಿಷ್ಠ ಅರ್ಹತೆ ಅಂತಂದರೆ PUCಯಲ್ಲಿ 50 ಅಂಕಗಳನ್ನು ಪಡೆದಿರಬೇಕು, ಪ್ಲಸ್ D.Ed 2 ವರ್ಷಗಳ D.Ed ಇದನ್ನು ಅಭ್ಯಾಸ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ 1ರಿಂದ 5ನೇ ತರಗತಿ ಶಿಕ್ಷಕರು ಆಗಲಿಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥ ಎಕ್ಸಾಮ್ ಬರಿಬೇಕಾಗತ್ತೆ.
ಇನ್ನು ಪೇಪರ್ 2 ಅಂದರೆ 6ರಿಂದ 8ನೇ ತರಗತಿಗೆ ನಾವು ಪಾಠ ಮಾಡಬೇಕು ಅಂಥ ಟೀಚರ್ಗಳು ಏನು ಬೇಕು ಅಂತಂದರೆ ಅವರು ಡಿಗ್ರಿಯಲ್ಲಿ ಕನಿಷ್ಠ 50% ಅಂಕವನ್ನು ಪಡೆದಿರಬೇಕು, ಜೊತೆಗೆ 2 ವರ್ಷಗಳ D.Ed ಮಾಡಿರಬೇಕು, 2 ವರ್ಷಗಳ D.Ed ಮಾಡಿರಬೇಕು. ಇನ್ನೂ ಒಂದಿದೆ, ಏನಪ್ಪ ಅಂತಂದರೆ ಇವರು ಡಿಗ್ರಿಯಲ್ಲಿ 50% ಅಂಕ ತೆಗೆದಿರಬೇಕು, ಜೊತೆಗೆ B.Ed ಮಾಡಿರಬೇಕು. ನಾನು D.Ed ಮಾಡಿಲ್ಲಪ್ಪ ಅನ್ನೋರು B.Ed ಮಾಡಿರಬೇಕು, ಪ್ಲಸ್ ಡಿಗ್ರಿಯಲ್ಲಿ 50% ಮಾರ್ಕ್ಸನ್ನು ಸಹ ತೆಗೆದಿರ್ಬೋದು. ಇನ್ನು ಡಿಗ್ರಿಯಲ್ಲಿ 50% ಅಂಕವನ್ನು ಪಡೆದಿರಬೇಕು ಮತ್ತು B.Ed ಏನು 2 ವರ್ಷದ B.Ed ಇದೆ ಅದರಲ್ಲಿ ಪಾಸಾಗಿರಬೇಕು. ಅವರು ಸಹ ಈ ಎಕ್ಸಾಮನ್ನು ಬರೀ ಬಂದರೆ ಪೇಪರ್ 2ನ್ನು ತಗೊಳ್ಕೊಳ್ಳಿಕ್ಕೆ ಅರ್ಹರಿದ್ದಾರೆ ಅಂತ. ಇನ್ನು ಇದರ ವಿಷಯ ಮತ್ತು ಸ್ವರೂಪ ನೋಡೋದಾದರೆ ಶಿಕ್ಷಕರ ಅರ್ಹತೆ ಪರೀಕ್ಷೆ 2 ಪೇಪರನ್ನು ಹೊಂದಿರುತ್ತೆ. ಯಾವುದಪ್ಪ ಅಂತಂದರೆ ಪೇಪರ್ 1 ಅದು ಯಾರಿಗೆ 1ರಿಂದ 5ನೇ ತರಗತಿಗೆ ನಾನು ಪಾಠ ಮಾಡ್ತಕ್ಕಂಥ ಟೀಚರ್ ಆಗ್ತೀನಿ ಅನ್ನೋರಿಗೆ. ಇನ್ನು ಪೇಪರ್ 2 ಏನಿದೆ 6ರಿಂದ 8ನೇ ತರಗತಿ ಪಾಠ ಮಾಡ್ತಕ್ಕಂಥ ಟೀಚರ್ ಆಗ್ತೀನಿ ಅನ್ನೋರಿಗೆ. ಇನ್ನು ಅಭ್ಯರ್ಥಿ 2 ಹಂತದ ಅಂದರೆ ನಾನು ಪೇಪರ್ 1 ಪೇಪರ್ 2 ಅಂದರೆ 1ನೇ ತರಗತಿಯಿಂದ ನೆನ್ಪಿಟ್ಕೊಳ್ಳಿ 8ನೇ ತರಗತಿಗೆ ನಾನು ಪಾಠ ಮಾಡ್ತಕ್ಕಂಥ ಟೀಚರ್ ಆಗ್ತೀನಿ ಅಂದರೆ ಆಗಬೇಕು ಅನ್ನೋ ಅಪೇಕ್ಷೆ ಪಡ್ತಕ್ಕಂಥವ್ರು ಈ 2 ಅಂದರೆ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಸಹ ನೀವು ಬರೆದು ತೇರ್ಗಡೆ ಆಗಬೇಕು, ಅದು ಕಂಪಲ್ಸರಿ ಆಗಿದೆ ಅಂತ ಅರ್ಥ. ಇನ್ನು ಈ ಪೇಪರ್ ಹೆಂಗಿರುತ್ತಪ್ಪ ಅಂತಂದರೆ ಈ ಏನು ಪೇಪರ್ 1 ಮತ್ತು ಪೇಪರ್ 2 ಪ್ರತಿಯೊಂದು ಸಹ 150 ಮಾರ್ಕ್ಸ್ ಇರುತ್ತೆ. ಅದು ಪ್ರತಿ ಪ್ರಶ್ನೆಗೆ ಅಂಕ 1 ಮಾರ್ಕ್ಸು. ಹಂಗಾಗಿ ನಾವು 150 ಪ್ರಶ್ನೆ 150 ಅಂಕ. ಅವು MCQ multiple choice question, ಬಹು ಆಯ್ಕೆ ಪ್ರಶ್ನೆಗಳಾಗಿರ್ತವೆ. ಅಂದರೆ ಒಂದು ಪ್ರಶ್ನೆ ಅದಕ್ಕೆ 4 ಆಪ್ಷನ್ಸ್ ಇರುತ್ತೆ. ಪ್ರತಿ ಪ್ರಶ್ನೆಗೆ 4 ಆಯ್ಕೆ ಇದ್ದು ಒಂದು ಮಾತ್ರ ಸರಿಯಾಗಿರುತ್ತೆ. ನಾವು ಸರಿಯಾಗಿರ್ತಕ್ಕಂಥದ್ದನ್ನು OMR ಶೀಟಲ್ಲಿ ನಾವು ಮಾರ್ಕನ್ನು ಮಾಡಬೇಕು. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ, ಭಾರಿ ಇಂಪಾರ್ಟೆಂಟ್ ನೋಡಿ, ನೆಗೆಟಿವ್ ಮಾರ್ಕಿಂಗ್ ಇರೋಲ್ಲ. ಎಕ್ಸಾಮಲ್ಲ ಅಂತಾದರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಆದರೆ ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಇದು ಅಡ್ವಾಂಟೇಜು. ಇನ್ನು ಪೇಪರ್ 1ರ syllabus ನೋಡೋದಾದರೆ ಅಂದರೆ ಯಾವುದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ ಅಂದರೆ ಪೇಪರ್ 1 ಅಂದರೆ ಯಾರಿಗೆ 1ರಿಂದ 5ನೇ ತರಗತಿ ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ ಇದು 2 ಗಂಟೆ 30 ನಿಮಿಷ ಅಂದರೆ 2.5 ಗಂಟೆ ಇರುತ್ತೆ. ಅದರಲ್ಲಿ 30 ಪ್ರಶ್ನೆ ಯಾವುದಿರುತ್ತಪ್ಪ ಅಂತಂದರೆ ಭಾಷೆ, ಭಾಷೆ ಅಂತಂದರೆ ಕನ್ನಡ, ಹೌದಾ, ಇದು ಕನ್ನಡ. ಭಾಷೆ 2 ಅಂತಂದರೆ ಇದು ಕನ್ನಡ ಇದ್ದರೆ ಇದು ಇಂಗ್ಲೀಷ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ, ಇದು ಕನ್ನಡ ಇದ್ದರೆ ಇದು ಇಂಗ್ಲೀಷ್ ಆಗಿರುತ್ತೆ. ಇನ್ನು ಬೇರೆ ಬೇರೆ ಬೋಧನಾ ಮಾಧ್ಯಮ ತೆಲುಗು, ಹೌದಾ, ಸಂಸ್ಕೃತ ಅದೆಲ್ಲ ಇರುತ್ತೆ. ಬಟ್ ನಾವಿಲ್ಲಿ ಕನ್ನಡ ಇಂಗ್ಲೀಷು ಇರ್ತಕ್ಕಂಥವ್ರು ಅಭ್ಯರ್ಥಿಗಳು ಇರೋದ್ರಿಂದ ಇದು ಕನ್ನಡ ಅಂತ ತಿಳ್ಕೊಳ್ಳೋಣ, ಇದನ್ನು ಇಂಗ್ಲೀಷ್ ಅಂತ ತಿಳ್ಕೊಳ್ಳೋಣ. ಇಲ್ಲಿ 30 ಪ್ರಶ್ನೆ ಇರ್ತವೆ, ಇಂಗ್ಲೀಷು ಸಹ 30 ಪ್ರಶ್ನೆ ಇರುತ್ತೆ. 30 ಪ್ರಶ್ನೆಗೆ 30 ಅಂಕಗಳು. ಇನ್ನು ಮೂರನೇದು ಏನಪ್ಪ ಅಂತಂದರೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತೇಳಿ, ಏನು ಸೈಕಾಲಜಿ ಅಂತ ನಾವು ಜನರಲಾಗಿ ಕರಿತೀವಿ B.Ed psychology paper. ಇದರಲ್ಲಿ 30 ಮಾರ್ಕ್ಸ್ ಇರುತ್ತೆ, ಇದು ಸಹ 30 ಅಂಕಗಳು. ಇನ್ನು ಗಣಿತ, ಇದು ಪೇಪರ್ 1ಕ್ಕೆ ನಾನು ಹೇಳ್ತಾ ಇರೋದು. ಇನ್ನು ಗಣಿತ ಅದು ಸಹ 30 ಪ್ರಶ್ನೆ ಹೊಂದಿರುತ್ತೆ. ನೆಕ್ಸ್ಟು ಪರಿಸರ ಅಧ್ಯಯನ, ಎನ್ವಿರಾನ್ಮೆಂಟಲ್ ಸೈನ್ಸ್, ಅದು ಸಹ 30 ಪ್ರಶ್ನೆ 30 ಅಂಕಗಳು.
ಇದು ಯಾವುದು 1ರಿಂದ ನಾನು 5ನೇ ತರಗತಿವರೆಗೂ ಬೋಧಿಸ್ತಕ್ಕಂಥ ಶಿಕ್ಷಕರಾಗಲಿಕ್ಕೆ ಇದು ಇಷ್ಟು ಅಂದರೆ ಈ ಪೇಪರಲ್ಲಿ ಇಷ್ಟೊಂದು ಇರುತ್ತೆ. ಇನ್ನು ನೆನ್ಪಿಟ್ಕೊಳ್ಳಿ, ಯಾವುದು ಮೊದಲು ಕನ್ನಡ, ಇಂಗ್ಲೀಷು, ಎರಡನೇದು ಸೈಕಾಲಜಿ, ಮೂರನೇದು ಮ್ಯಾಥ್ಸು, ಪರಿಸರ. ಯಾಕೆ ಇಷ್ಟಿರುತ್ತೆ ಅಂದರೆ ನಮಗೆ ಗೊತ್ತಿರುತ್ತೆ 1ರಿಂದ 5ನೇ ಕ್ಲಾಸ್ವರೆಗೂ 4 ಸಬ್ಜೆಕ್ಟ್ ಬರುತ್ತೆ ಅವರಿಗೆ. ಒಂದು ಕನ್ನಡ, ಒಂದು ಇಂಗ್ಲೀಷ್ ಇರುತ್ತೆ, ಆಮೇಲೆ ಮ್ಯಾಥ್ಸ್ ಇರುತ್ತೆ, ಇನ್ನೊಂದು EVS ಅಂತೇಳಿ. ಈ EVS ಅಲ್ಲಿ ಸೈನ್ಸು ಮತ್ತು ಸೋಷಿಯಲ್ ಎರಡೂ ಬರುತ್ತಲ್ವಾ, ನೀವು ಜನರಲಿ ಗೊತ್ತಿದೆ ನಿಮಗೆ. ಸೊ ಇದನ್ನು ಇಷ್ಟು ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆದರೂ ಆಗ್ಬೋದು, ಸೈನ್ಸ್ ಬ್ಯಾಕ್ಗ್ರೌಂಡ್ ಆದರೂ ಆಗಿರ್ಬೋದು, ಈ ಪೇಪರ್ ಅಂದರೆ ಗಣಿತ ಬರೀಲೇಬೇಕು. ಸರ್ ನಾನು ಗಣಿತ ಓದೇ ಇಲ್ಲ, ನಾನು ಆರ್ಟ್ಸ್ ಓದಿದ್ದೀನಿ ಅಂದರೆ ನೀವು 1ರಿಂದ 5ನೇ ತರಗತಿ ಶಿಕ್ಷಕರಾಗಬೇಕು ಅಂತಂದರೆ ನೀವು ಮ್ಯಾಥ್ಸನ್ನು ಬರೀಲೇಬೇಕು. ಯಾಕಂದರೆ ಅವ್ರಿಗೆ ಮ್ಯಾಥ್ಸ್ ಇರುತ್ತೆ, ಹೌದಾ? 1ರಿಂದ 5ನೇ ಕ್ಲಾಸ್ ಇರೋರಿಗೆ ಮ್ಯಾಥ್ಸ್ ಇರುತ್ತೆ, ಅದು ಪ್ರೈಮರಿ ಟೀಚರ್ ಮಾಡ್ತಕ್ಕಂಥದ್ದು. ಹಂಗಾಗಿ ಮ್ಯಾಥ್ಸನ್ನು ನೀವು ಬರೀಲೇಬೇಕು. ಇನ್ನು ನಾನು ಸಮಾಜ ಬರೀತೀನಪ್ಪ ಅಂತಂದರೆ ಅದು ನೆನ್ಪಿಟ್ಕೊಳ್ಳಿ, ಅದು ನಿಮಗೆ ಬರೀಲಿಕ್ಕೆ ಅವಕಾಶ ಇರಲ್ಲ. ಯಾರಿಗೆ ಅಂತಂದರೆ ಗಣಿತ ಮತ್ತು ಪರಿಸರದ ಬದಲಾಗಿ ಸಮಾಜವನ್ನು ಬರೀಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಯಾರಿಗೆ ಅಂತಂದರೆ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ. ನೆನ್ಪಿಟ್ಕೊಳ್ಳಿ, ಅಂಧ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ಸಮಾಜ ಬರಿಬೋದು ಗಣಿತ ಮತ್ತು ಪರಿಸರದ ಬದಲಾದರೆ ನೀವು ಉಳಿದವರು ಬರೀಲಿಕ್ಕೆ ಅವಕಾಶ ಇಲ್ಲ, ಇದೊಂದು ನೆನ್ಪಿಟ್ಕೊಳ್ಳಿ. ಸೊ ಹಾಗಾಗಿ ಟೋಟಲ್ ಎಲ್ಲ ಸೇರಿ ಎಷ್ಟಾಯಿತು? 150 ಪ್ರಶ್ನೆ ಆಯಿತು. ಎಷ್ಟು? ಇದು 60 ಬಿಟ್ಬಿಟ್ರೆ ಇದು 150 ಪ್ರಶ್ನೆ, 150 ಅಂಕಗಳು ಆಯಿತು. ಇನ್ನು ಪೇಪರು ಗೊತ್ತಾಯ್ತು ನಮಗೆ, ಯಾವ ಕ್ವಶನ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಅಂದರೆ ಭಾಷೆ ಒಂದು ಕನ್ನಡ ಅಂತಂದರೆ ಬೋಧನಾ ಮಾಧ್ಯಮದ ಭಾಷೆಯ ಕುಶಲತೆಯನ್ನು ಅವಲಂಬಿಸಿರುತ್ತೆ ಅಂತ. ಅಂದರೆ ಗ್ರಾಮರು ಸಹ ಕೇಳ್ಬೋದು, ಆಮೇಲೆ ಆ ಭಾಷೆಯನ್ನು ಯಾವ ರೀತಿ ಬೋಧಿಸ್ತೀವಿ ಅಂತಲೂ ಸಹ ಇರುತ್ತೆ. ಇನ್ನು ಭಾಷೆ 2 ಇದು ಸಹ ಮೂಲಭೂತ ಅಂಶಗಳು, ಗ್ರಾಮರ್ ಇರ್ಬೋದು, ಕಮ್ಯುನಿಕೇಷನ್ ಇರ್ಬೋದು, ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಅವಲಂಬಿಸಿರುತ್ತೆ. ಇನ್ನು ಮೂರನೇದಾಗಿ ಸೈಕಾಲಜಿ, ಇದು ಏನಿರುತ್ತಪ್ಪ ಅಂತಂದರೆ 6ರಿಂದ 11 ವರ್ಷ ವಯಸ್ಸಿನ ಮಕ್ಕಳ ಏನು ಅವ್ರ ಸೈಕಾಲಜಿ, ಅವ್ರ ಬೋಧನೆ ಮತ್ತು ಅವರ ಅಂದರೆ ಅವ್ರ ಕಲಿಕೆ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದ್ರ ಮೇಲೆ ಮಾತ್ರ ಪ್ರಭಾವ ಇರುತ್ತೆ. ಅದರ ಜೊತೆಗೆ ಈ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂಥವು ಬೇಸಿಕ್ ಕ್ವಶನ್ಸು, ಸಮಸ್ಯೆಯನ್ನು ಬಿಡಿಸ್ತಕ್ಕಂಥ ಸಾಮರ್ಥ್ಯ ಇದು ಒಂದು ಒಳಗೊಂಡಿರುತ್ತೆ. ಅದರ ಜೊತೆಗೆ ಏನು ಹೇಳ್ತಾರಪ್ಪ ಅಂತಂದರೆ ಈ ಪೇಪರ್ 1ರಲ್ಲಿ 1ರಿಂದ 8ನೇ ತರಗತಿವರೆಗೂ ಇರ್ತಕ್ಕಂಥ ಏನು ವಿಜ್ಞಾನ ಮತ್ತು ಗಣಿತ ಇದನ್ನು ಕೇಳ್ತೀವಿ ಅಂತ ಹೇಳ್ತಾರೆ. ನೆನ್ಪಿಟ್ಕೊಳ್ಳಿ, 1ರಿಂದ 8ನೇ ತರಗತಿವರೆಗೂ ಇರ್ತಕ್ಕಂಥ ವಿಜ್ಞಾನ ಗಣಿತನೂ ಸಹ ಕೇಳ್ತೀವಿ. ಅಂದರೆ ಪ್ರೌಢಶಾಲೆ ಅಂದರೆ ಪ್ರೌಢಶಾಲೆ ವಿದ್ಯಾರ್ಥಿ ಅಂದರೆ SLC ಹುಡುಗ ಏನು ಕಲ್ತಿರಬೇಕೋ ಆ ಒಂದು ವಿಷಯವನ್ನು ನಾವು ಎಕ್ಸಾಮಿಗೆ ಕೇಳ್ತೀವಿ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಇನ್ನು ಪೇಪರ್ 2 ಇದು ಯಾರಿಗೆ? 6ರಿಂದ 8ನೇ ತರಗತಿ ನಾನು ಟೀಚರ್ ಆಗ್ತೀನಿ ಅನ್ನೋರಿಗೆ ಇದು ಪೇಪರ್ 2. ಇದರಲ್ಲಿ ಭಾಷೆ ಕಡ್ಡಾಯ, ಇದು ಕನ್ನಡ ಆಗಿರ್ಬೋದು.
ಇದು ಭಾಷೆ 2 ಅಂದರೆ ಇಂಗ್ಲೀಷು. ಸರ್ ನಾನು ಎರಡು ಕನ್ನಡ ತಗೋಬೋದಂದರೆ ಬರಲ್ಲ, ಎರಡು ಇಂಗ್ಲೀಷ್ ತೊಗೊತೀನಿ ಅಂದರೆ ಬರೋದಿಲ್ಲ. ಒಂದು ಕನ್ನಡ ಒಂದು ಇಂಗ್ಲೀಷ್ ಆಗಿರಲೇಬೇಕು. ಇದು ಸಹ 30 ಪ್ರಶ್ನೆ 30 ಅಂಕ. ಇನ್ನು ಇಂಗ್ಲೀಷ್ ಇದು ಸಹ 30 ಪ್ರಶ್ನೆ 30 ಅಂಕ. ಇನ್ನು ಇದು ಸೈಕಾಲಜಿ, ಹೌದಾ, ಇದು ಸಹ 30 ಪ್ರಶ್ನೆ 30 ಅಂಕ. ನೆಕ್ಸ್ಟು ನಾನು ಡಿಗ್ರಿಯಲ್ಲಿ ನಾನು BSc ಓದಿದ್ದೀನಿ ಅನ್ನೋರು ಯಾರು ಗಣಿತ ಮತ್ತು ವಿಜ್ಞಾನ ತೆಗೆದುಕೊಳ್ಬೇಕಾಗುತ್ತೆ. ಅವರು 60 ಪ್ರಶ್ನೆ, ಗಣಿತದಲ್ಲಿ 30, ವಿಜ್ಞಾನದಲ್ಲಿ 30. ಸೊ ಅಲ್ಲಿಗೆ 60 ಆಗುತ್ತೆ. ಸೊ ಇಲ್ಲಿಗೆ 150 ಆಗ್ಬಿಡುತ್ತೆ. ಯಾರು ನಾನು ಸೈನ್ಸ್ ಟೀಚರ್ ಆಗಬೇಕು ಅನ್ನೋರು ನೆನ್ಪಿಟ್ಕೊಳ್ಳಿ, ಸೈನ್ಸ್ ಟೀಚರ್ ಆಗಬೇಕು ಅನ್ನೋರು ಇದನ್ನು ಬರಿಬೇಕು. ಈಗ ನಾನು ಡಿಗ್ರಿಯಲ್ಲಿ ನಾನು ಆರ್ಟ್ಸನ್ನು ಓದಿರ್ತೀನಿ, ನಾನು ಸೋಷಿಯಲ್ ಟೀಚರ್ ಆಗ್ತೀನಿ, ನಾನು ಕನ್ನಡ ಟೀಚರ್ ಆಗ್ತೀನಿ ಅನ್ನೋರು ಏನು ಮಾಡಬೇಕು? ಇದಿರೋದಿಲ್ಲ, ಗಣಿತ ಮತ್ತು ವಿಜ್ಞಾನ ಇರೋಲ್ಲ, ಅವರು ಸಮಾಜ ಬರಿಬೇಕು. ಸಮಾಜದಲ್ಲಿ 60 ಪ್ರಶ್ನೆ ಇರುತ್ತೆ, ಈ 60 ಬದಲು ಈ 60 ಇರುತ್ತೆ. ಸೊ ಅಲ್ಲಿಗೂ ಸಹ ಅದು ಸಹ 150 ಮಾರ್ಕ್ಸ್ ಆಗುತ್ತೆ. ಸೊ ಇದ್ಯಾರಿಗೆ? ಸಮಾಜ ಟೀಚರಿಗೆ, ಅಂದರೆ ಡಿಗ್ರಿಯಲ್ಲಿ ಆರ್ಟ್ಸ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಸಮಾಜ ಬರಿಬೋದು. ನೆಕ್ಸ್ಟ್ BSc ಮಾಡಿದರೆ ಅವರು ಗಣಿತ ಮತ್ತು ವಿಜ್ಞಾನ ಬರಿಬೇಕಾಗತ್ತೆ. ಇನ್ನು ಇದರ ಸ್ವರೂಪ ಹೆಂಗಿರುತ್ತೆ, ಕ್ವಶನ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ ಭಾಷೆ ಒಂದಕ್ಕೂ ಸೇಮು, ಏನು ಪೇಪರ್ ಒಂದರಲ್ಲಿ ಹೇಳಿದ್ವಲ್ಲ ಅದೇ ಭಾಷೆ ಎರಡರಲ್ಲೂ ಸಹ ಅಷ್ಟೇ. ಇದು ಸೈಕಾಲಜಿ, ಇದು 11ರಿಂದ 14 ವರ್ಷದ, ಅಂದರೆ 8ನೇ ಕ್ಲಾಸ್ ಹುಡುಗರು ಅಂತಂದರೆ 6ರಿಂದ 8ನೇ ಕ್ಲಾಸ್ ಹುಡುಗರು 6ರಿಂದ ಎಷ್ಟು 11ರಿಂದ 14 ವರ್ಷ ಇರುತ್ತೆ, ಆ ವಯಸ್ಸಿನ ಹುಡುಗರ ಸೈಕಾಲಜಿಗೆ ಸಂಬಂಧಪಟ್ಟಿರುತ್ತೆ ಅನ್ನೋದು ಅರ್ಥ. ಇನ್ನು ಗಣಿತ, ವಿಜ್ಞಾನ ಮತ್ತು ಸಮಾಜ ಏನಿದ್ದಾವೆ ಇವು ಏನು ಹೇಳ್ತಾರಪ್ಪ ಅಂತಂದರೆ 6ರಿಂದ SLCವರೆಗಿರ್ತಕ್ಕಂಥ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಸೆಕೆಂಡ್ PUC ಹುಡುಗನಿಗೆ ಎಷ್ಟು ನಾಲೆಡ್ಜ್ ಇರುತ್ತೋ ಆ ಲೆವೆಲನ್ನು ನಾವು ಕ್ವಶನ್ ಕೇಳ್ತೀವಿ ಅಂತ. ಇನ್ನು syllabus ನೋಡೋದಾದರೆ syllabus ಏನು ಕೊಟ್ಟಿದ್ದಾರೆ ಅಂದರೆ ಸೆಕೆಂಡ್ PUCವರೆಗೂ ಕೊಟ್ಬಿಟ್ಟಿದ್ದಾರೆ. ಸೈನ್ಸು ಮ್ಯಾಥ್ಸು ಸೆಕೆಂಡ್ PUCವರೆಗೂ ಕೊಟ್ಟಿರುತ್ತೆ. ಆದರೆ ಅಷ್ಟೊಂದು ಓದಬೇಕಂತಂದರೆ ಅದು ಬೇಡ. ಒಂದು ಏನು ನಾವು 5ನೇ ತರಗತಿಯಿಂದ ನೆನ್ಪಿಟ್ಕೊಳ್ಳಿ, 5ನೇ ತರಗತಿಯಿಂದ SLCವರೆಗೂ ಇರ್ತಕ್ಕಂಥ ವಿಷಯಗಳನ್ನು ಓದಿದ್ರೆ ಸಾಕು. ಯಾರು ಸಮಾಜ ಇರೋರು ಇರ್ಬೋದು ಅಥವಾ ಗಣಿತ ವಿಜ್ಞಾನ ತೆಗೆದುಕೊಳ್ತಕ್ಕಂಥ ಟೀಚರು ಸಹ ಇರ್ಬೋದು. ಏನು 5ರಿಂದ SLCವರೆಗೆ ಇರ್ತಕ್ಕಂಥ ವಿಜ್ಞಾನ, ಗಣಿತ ಮತ್ತು ಸಮಾಜ. ನೀವು ಯಾರು ವಿಜ್ಞಾನ ಟೀಚರ್ ಆಗ್ತಕ್ಕಂಥವ್ರು ವಿಜ್ಞಾನ ಮತ್ತು ಗಣಿತನ ಓದಬೇಕು. ಇನ್ನು ಸಮಾಜ ಆಗ್ತೀವಿ ಅನ್ನೋರು ಪರಿಸರ ಅಧ್ಯಯನ ಪ್ಲಸ್ ಸಮಾಜ ಅಲ್ಲಿವರೆಗೂ ಕಂಪ್ಲೀಟಾಗಿ ಓದಿದ್ರೆ ಸಾಕಾಗುತ್ತೆ. ಬಟ್ ಅವರು ಸೆಕೆಂಡ್ PUCವರೆಗೂ ಸಹ ಸಿಲೆಬಸನ್ನು ಕೊಟ್ಟಿದ್ದಾರೆ, ನೆನ್ಪಿಟ್ಕೊಳ್ಳಿ. ಇನ್ನು ನಾನು ಈ ಒಂದು ಎಕ್ಸಾಮಲ್ಲಿ ಪಾಸ್ ಆಗಲಿಕ್ಕೆ ಎಷ್ಟು ಮಾರ್ಕ್ಸನ್ನು ತಗೋಬೇಕಪ್ಪ ಅಂತಂದರೆ ನೆನ್ಪಿಟ್ಕೊಳ್ಳಿ, ಜನರಲ್ಲು ಮತ್ತು 2A, 2B, 3A, 3B, OBC ಇರ್ತಕ್ಕಂಥವ್ರು 60% ಮಾರ್ಕ್ಸನ್ನು ತೆಗಿಬೇಕು. ಎಷ್ಟು 60? 150ರಲ್ಲಿ 60% ನೆನ್ಪಿಟ್ಕೊಳ್ಳಿ. 150ರಲ್ಲಿ 60%. 60% ಅಂತಂದ್ರೇನು? 100ನೇ 60 ಅಂತ. ಸೊ ಅಲ್ಲಿಗೆ ನೋಡಿ 1 0 1 0 1 0 1 0 ಹೋಯ್ತು ಅಲ್ವಾ? ಅಲ್ಲಿಗೆ 15 6ಲೆ 90, ಅಂದರೆ 90 ಮಾರ್ಕ್ಸ್ ತೆಗಿಬೇಕು ನೀವು. ಯಾರು ಕ್ವಾಲಿಫೈ ಆಗಲಿಕ್ಕೆ? ಯಾರು ಜನರಲ್ ಹುಡುಗರು ಮತ್ತು OBC ಹುಡುಗರು 90 ಅಂಕಗಳನ್ನು ಪಡೆದ್ರೆ ಸಾಕು, ನೀವು ಎಕ್ಸಾಮು TET qualify ಆದ್ರಿ ಅಂತ ಅರ್ಥ. ಅದೇ SC, ST ಮತ್ತು ಕೆಟಗರಿ 1 ಇರ್ತಕ್ಕಂಥ ಅಭ್ಯರ್ಥಿಗಳು 55% ಅಂದರೆ 150ರ 55% ಅಲ್ವಾ? ನೋಡಿ 0 0 ಕ್ಯಾನ್ಸಲ್ ಮಾಡಿರಿ. 15 15 ಮತ್ತು 55 ಗುಣಿಸಿದ್ರೆ 15 ಐದಲೇ 75ಕ್ಕೆ 5 ದಶಕ 7, 15 ಐದಲೇ 75 7 ಎಷ್ಟು 82 ಅಲ್ವಾ? 82/10, 10ನ್ನು ಬಾಕ್ಸಿದ್ರೆ 0.1 ಸಂಖ್ಯೆ ಆದಮೇಲೆ ಬರುತ್ತೆ. ಅಲ್ಲಿಗೆ 82.5 ಅಂದರೆ ಅಪ್ರಾಕ್ಸಿಮೇಟ್ಲಿ ಎಷ್ಟು 83 ಮಾರ್ಕ್ಸ್ ತೆಗೆದ್ರೆ ಸಾಕು ನೀವು. ಯಾರು SC ST ಮತ್ತು ಕ್ಯಾಟಗರಿ 1 ಅಭ್ಯರ್ಥಿಗಳು 83 ಮಾರ್ಕ್ ತೆಗೆದ್ರೆ ಸಾಕು, ನೀವೊಂದು ಈ TETಯಲ್ಲಿ ಎಲಿಜಿಬಲ್ ಆಗ್ತೀರಿ, ಬೋತ್ ಪೇಪರ್ 1 ಮತ್ತು ಪೇಪರ್ 2ರಲ್ಲಿ. ನೀವು ಈಗ ಇಷ್ಟು ಮಾರ್ಕ್ಸ್ ತೆಗೆದ್ರೆ ಸಾಕಾ ಅಂತಂದರೆ ಇಲ್ಲ. ಏನು ನಾವು ಮುಂದೆ ಏನು ಟೀಚರ್ ರಿಕ್ರೂಟ್ಮೆಂಟಲ್ಲಿ ನಮಗೆ ಇದನ್ನೂ ಸಹ ಏನು TETನೂ ಸಹ ಕನ್ಸಿಡರ್ ಆಗಿರೋದ್ರಿಂದ ನಿಮಗೆ ಎಷ್ಟು ಮ್ಯಾಕ್ಸಿಮಮ್ ತೆಗಿಲಿಕ್ಕೆ ಸಾಧ್ಯನೋ ಅಷ್ಟು ಅಂಕಗಳನ್ನು ನೀವು ತೆಗೀರಿ, ಕೇವಲ ಕ್ವಾಲಿಫೈ ಅಲ್ಲ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ರಿ. ಆಮೇಲೆ ಈ ಎಕ್ಸಾಮು ನಾನು ಕಳೆದ ವರ್ಷ ಬರೆದಿದ್ದೆ, ಅಂದರೆ ಕಳೆದ ಸಾರಿ TET ಬರೆದಿದ್ದೆ, ಅದರಲ್ಲಿ ನಾನು ಕ್ವಾಲಿಫೈ ಆಗಿದ್ದೀನಿ. ಈಗ ಮತ್ತೆ ಬರಿಬೋದಾ ಅಂದರೆ ಬರಿಬೋದು, ನೀವು ಎಷ್ಟು ಸರಿ ಬೇಕಾದ್ರೂ ಬರಿಬೋದು. ನೀವು ಮಾರ್ಕ್ಸ್ ಉತ್ತಮ ಆಗುತ್ತೆ ಅಂದರೆ ಬರಿಬೋದು. ಇಲ್ಲಪ್ಪ ನಂದು ಕಮ್ಮಿ ಬಂದ್ಬಿಡ್ತು ಹಾಗಾದರೆ ಹೆಂಗೆ ಅಂದರೆ ಇಲ್ಲದ ಏನು ಹೈಯೆಸ್ಟ್ ಇದೆಯೋ ಅದನ್ನೇ ಸಹ ಕನ್ಸಿಡರ್ ಆಗುತ್ತೆ. ಹಂಗಾಗಿ ನೀವು ಎಷ್ಟು ಸರಿ ಬೇಕಾದರೆ ಎಕ್ಸಾಮ್ ಬರಿಬೋದು. ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ, ಇದು ಏನಿದೆ TET, ಇದು ಕೇವಲ ಶಿಕ್ಷಕರ ನೇಮಕಾತಿಗೆ ಹೊಂದಿರಬೇಕಾದಂಥ ಕನಿಷ್ಠ ಅರ್ಹತೆ ಇದು. ಅಂದರೆ ಟೀಚರ್ ಪೋಸ್ಟ್ ಕಾಲಾದಾಗ ನೀವು TET pass ಆಗಿರಲೇಬೇಕು, ಇಲ್ಲ ಅಂತಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರಲ್ಲ. ಇದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಲ್ಲ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳಿ. CET ಅಲ್ಲ ಇದು, ಹೌದಾ? ಇದು CET ಅಲ್ಲ, ಇದು TET, teacher eligibility test ಇದು. ಸೊ ಹಾಗಾಗಿ ಅದನ್ನು ನಾವು ಮನ್ಗಾಣಬೇಕು ಅನ್ನೋದು ಹೇಳಿರ್ತಾರೆ. ಇನ್ನು ಇದರ ಏನು ಪ್ರಮಾಣ ಪತ್ರ ನಮಗೇನು ಪಾಸಾದಾಗ ಸಿಗುತ್ತೆ, ಇದು ಲೈಫ್ ಟೈಮಿಗೆ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಇದನ್ನು ನಾವು ಎಷ್ಟು ಸರಿ ಬೇಕಾದರೂ ಎಕ್ಸಾಮನ್ನು ತೆಗೆದುಕೊಳ್ಬೋದು, ಹೌದಾ? ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳಂದರೆ ನಾನು ಕಳೆದ ಸಾರಿ ಎಕ್ಸಾಮ್ ಪಾಸಾಗಿದ್ದೆ, ನಾನು ಮತ್ತೆ ಬರಿಬೋದಾ ಅಂದರೆ ಎಸ್ ಬರಿಬೋದು. ನೀವು ಮತ್ತೆ ಹೆಚ್ಚು ಅಂಕಗಳನ್ನು ಪಡಿತಕ್ಕಂಥ ಸಲುವಾಗಿ ಎಷ್ಟು ಸರಿ ಬೇಕಾದರೂ ಎಕ್ಸಾಮನ್ನು ನೀವು ಪಡಿಬೋದಾಗಿರುತ್ತೆ. ಇನ್ನು TETಯ ಪ್ರಮುಖ ಅಂಶಗಳು, 2025ರ ಪ್ರಮುಖ ಅಂಶಗಳು ಅಂತಂದರೆ ಆನ್ಲೈನ್ ಅರ್ಜಿಯನ್ನು 23ರಿಂದ ಶುರುವಾಗಿದೆ ಅಪ್ಲಿಕೇಶನ್ ಹಾಕೋದು, ಕೊನೆಯ ಡೇಟ್ ಯಾವುದು 9ನೇ ತಾರೀಕು ನವಂಬರು. ಇನ್ನು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ, ಇದನ್ನು ಸಹ ಆನ್ಲೈನ್ ರೂಪದಲ್ಲೇ ಪಾವತಿಸ್ಬೋದು ಅಥವಾ ನಾವು ಚಲನ್ ತಗೊಂಡು ಸಹ ತುಂಬೋದು. ಅದು 10ನೇ ತಾರೀಕು, ಅಂದರೆ ಇದಕ್ಕಿಂತ ಒಂದಿನ ಜಾಸ್ತಿ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಪ್ರವೇಶ ಪತ್ರವನ್ನು ಡೌನ್ಲೋಡ್ ಯಾವಾಗ ಮಾಡ್ಕೋಬೇಕು ಅಂತಂದರೆ 1ನೇ ತಾರೀಕು ಡಿಸೆಂಬರಿಂದ 7ನೇ ತಾರೀಕು ಡಿಸೆಂಬರ್ ನಡುವೆ ನಾವು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗು. ಇನ್ನು ಎಕ್ಸಾಮ್ ಯಾವಾಗ ಅಂತಂದರೆ 7ನೇ ತಾರೀಕು ಭಾನುವಾರ, 7ನೇ ತಾರೀಕು ಭಾನುವಾರ. ಇನ್ನು ಪರೀಕ್ಷಾ ಕೇಂದ್ರ ಅದು ಹಾಲ್ ಟಿಕೆಟಲ್ಲೇ ಕೊಡ್ತಾರೆ. ನೀವು ಏನು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಜಿಲ್ಲೆ ಬೇಕು ಅಂತ ಆ ಜಿಲ್ಲೆ ನಿಮಗೆ ಸಿಗುತ್ತೆ. ಇನ್ನು ಪರೀಕ್ಷೆ ದಿನದಂದು ತರಬೇಕಾದಂಥ ವಸ್ತುಗಳು ಎಕ್ಸಾಮು, ಹಾಲ್ ಟಿಕೆಟು, ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್ನು, ಇಷ್ಟನ್ನು ತರಬೇಕು ಅಂತ ಹೇಳಲಾಗುತ್ತೆ. ಇನ್ನು ಎಕ್ಸಾಮ್ನ ವೇಳಾಪಟ್ಟಿ 7ನೇ ತಾರೀಕು ಭಾನುವಾರ ಏನು ಡಿಸೆಂಬರ್ ನಡೆಯುತ್ತೆ, ಅದರ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಪೇಪರ್ 1 ಏನು 9 ಗಂಟೆಗೆ ನಾವು ಎಕ್ಸಾಮು ಕೊಠಡಿಯಲ್ಲಿ ಇರಬೇಕು. ಅವ್ರ ಹಾಲ್ ಟಿಕೆಟು ಚೆಕ್ ಮಾಡ್ತಾರೆ 9ರಿಂದ 9:15ವರೆಗೂ. ನೆಕ್ಸ್ಟು ಮ್ಯಾಕ್ಸಿಮಮ್ ಅಂತಂದರೆ 9:15 ನಂತರ ಒಳಗೆ ಬಿಟ್ಕೊಡೋದಿಲ್ಲ ಅಂತ ಅರ್ಥ. ನೆಕ್ಸ್ಟು ನಮಗೇನು ಕ್ವಶನ್ ಬ್ಯಾಂಕನ್ನು ಕೊಡ್ತಾರೆ, ಅಂದರೆ ಬುಕ್ಲೆಟನ್ನು ಕೊಡ್ತಾರೆ 9:15ಕ್ಕೆ. ನೆಕ್ಸ್ಟು 9:25ಕ್ಕೆ ನಾವು ಅದನ್ನು ಸೀಲನ್ನು ಓಪನ್ ಮಾಡಿ ಪರೀಕ್ಷೆ 9:30 ಎಕ್ಸಾಮಿಗೆ ನಾವು ಶುರು ಮಾಡಬೇಕು. ಎಕ್ಸಾಮ್ ಯಾವಾಗ ಕ್ಲೋಸ್ ಆಗುತ್ತೆ? 12 ಗಂಟೆ ಕ್ಲೋಸ್ ಆಗುತ್ತೆ. ಇದು ಪೇಪರ್ 1. ಅದೇ ರೀತಿ ಪೇಪರ್ 2 1:30ಗೆ ನಾವು ಒಳಗೋಗಬೇಕು. 1:30ರಿಂದ 1:45ವರೆಗೂ ಹಾಲ್ ಟಿಕೆಟನ್ನು ಚೆಕ್ ಮಾಡ್ತಾರೆ. ನೆಕ್ಸ್ಟು 1:45 ಒಳಗಿರಬೇಕು. 1:45 ನಂತರ ನಮಗೆ ಒಳಗೆ ಕರ್ಕೊಳೋದಿಲ್ಲ. ನೆಕ್ಸ್ಟ್ ಬುಕ್ಲೆಟನ್ನು ಕೊಡ್ತಾರೆ 1:45 ನಂತರ. ನೆಕ್ಸ್ಟು 1:55ಕ್ಕೆ ನಾವೇನು ಮಾಡಬೇಕು, ಆ ಬುಕ್ಲೆಟ್ನ ಸೀಲ್ ಓಪನ್ ಮಾಡಿ 2 ಗಂಟೆಯಿಂದ ಎಕ್ಸಾಮು ಬರೀಲಿಕ್ಕೆ ಶುರು ಮಾಡಬೇಕು. ಅದು 4:30ಗೆ ಮುಗಿಯುತ್ತೆ ಎಕ್ಸಾಮು ಅಂತ.